ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ನಾನಾದರೂ ಭಾವಿಸ್ತೇನೆ. ಇಂದು ನಾನು ಎಸ್ ವಿ ಪರಮೇಶ್ವರ ಭಟ್ಟರವರು ರಚನೆ ಮಾಡಿರುವಂತಹ ವಚನಗಳೊಂದಿಗೆ ಬಂದಿದ್ದೇನೆ. ಇವರ ವಚನಗಳಿಗೆ ಹೋಗುವುದಕ್ಕಿಂತ ಮುಂಚೆ ಇವರ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಎಸ್ ವಿ ಪರಮೇಶ್ವರ ಭಟ್ಟರವರು ಎಂಟು ಫೆಬ್ರವರಿ ಸಾವಿರದ ಒಂಬೈನೂರ ಹದಿನಾಲ್ಕರಂದು ತೀರ್ಥಹಳ್ಳಿ ತಾಲ್ಲೂಕಿನ ಮಳೂರಿನಲ್ಲಿ ಜನಿಸಿದರು. ತೀರ್ಥಹಳ್ಳಿ, ಬೆಂಗಳೂರು, ಮೈಸೂರುಗಳಲ್ಲಿ ಶಿಕ್ಷಣವನ್ನು ಪಡೆದರು. ಕನ್ನಡ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ಕನ್ನಡ ಸ್ನಾತಕೋತ್ತರ ಕೇಂದ್ರದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ರಾಗಿಣಿ, ಸುರಹೊನ್ನೆ, ತುಂಬೆಹೂ, ಅಂಚೆಯ ಪೆಟ್ಟಿಗೆ, ಇಂದ್ರಚಾಪ, ಕನ್ನಡ ಕಾಳಿದಾಸ ಮಹಾಸಂಪುಟ, ಕನ್ನಡ ಭಾಸ ಮಹಾಸಂಪುಟ, ಕನ್ನಡ ಹರ್ಷ ಮಹಾಸಂಪುಟ, ಕೃಷ್ಣಮೇಘ, ಬುದ್ಧಚರಿತೆ, ಗಾಥಾ ಸಪ್ತಶತಿ, ಗೀತ ಗೋವಿಂದ, ಸೀಳು ನೋಟ, ರಸಋಷಿ ಕುವೆಂಪು, ಕಣ್ಣ ಮುಚ್ಚಾಲೆ ಮುಂತಾದ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮೈಸೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯತ್ವ, ಹೀಗೆ ಹತ್ತು ಹಲವು ಗೌರವಗಳು ಶ್ರೀಯುತರಿಗೆ ಲಭಿಸಿವೆ. ಶ್ರೀಯುತರು ಇಪ್ಪತ್ತೇಳು ಅಕ್ಟೋಬರ್ ಎರಡು ಸಾವಿರದಂದು ನಿಧನ ಹೊಂದಿದರು. ಬನ್ನಿ ಹಾಗಿದ್ರೆ ನಾವು ವಚನಗಳಿಗೆ ಹೋಗೋಣ. ಶ್ರೀಯುತರು ಪಾಮರ ಎಂಬ ಶೀರ್ಷಿಕೆಯಲ್ಲಿ ಹಲವು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರು ಸದಾಶಿವಗುರು ಎನ್ನುವಂತಹ ಅಂಕಿತದೊಂದಿಗೆ ವಚನಗಳನ್ನು ರಚನೆ ಮಾಡಿದ್ದಾರೆ. ಹಾಗಿದ್ರೆ ಬನ್ನಿ, ನಾನು ಆಯ್ದ ಹತ್ತು ವಚನಗಳನ್ನು ಇಲ್ಲಿ ವಾಚನ ಮಾಡಲು ಪ್ರಯತ್ನಿಸುತ್ತಿದ್ದೇನೆ. ವಚನಗಳ ಶೀರ್ಷಿಕೆ ಪಾಮರ. ಬಂದವರೆಲ್ಲರೂ ಕಂಡಿದ್ದರೆನ ಬೇಡ ಕಂಡೆಯ, ಉಂಡವರೆಲ್ಲರೂ ಹಸಿದಿದ್ದರೆನ ಬೇಡ ಕಂಡೆಯ, ಕಾಣಬೇಕೆಂದು ಬಂದವರಿಗೆ ಕಾಣ ಬಿಡುಗೊಡರಯ್ಯ, ಇಂಥ ಕಾರ್ಯಕ್ರಮ ವಿಕ್ರಮರು ನಮ್ಮ ನಾಡಲು ನಾಡೊಳು ಹೇರಳರು ಸದಾಶಿವಗುರು. ಅಪರಿಚಿತ ಪಂಥರಿರ್ವರು ಹುಲಿಯ ಕಂಡುದಾದರೆ ಭೀರುಗೊಳರ್ವರೊರ್ವರ ತಬ್ಬಿಕೊಂಬರು, ಅದನ್ನು ಪ್ರೀತಿಯ ಅಪ್ಪುಗೆ ಎನ್ನಬಹುದೇ? ಹುಲಿ ಮರೆಯಾದರೆ ಓರ್ವರೋರ್ವರ ತರುಬಲೆಳಸುವರು, ನಮ್ಮ ರಾಷ್ಟ್ರ ರಾಷ್ಟ್ರಗಳು ಮೈತ್ರಿ ಇಂಥದಲ್ಲವೇ ಸದಾಶಿವಗುರು.
ತಾಯ ಹಾಲು ಕುಡಿದ ಮಗು ದಿನ ಕಳೆದಂತೆ ತಂದೆಯ ಹಾಲು ಕುಡಿದು ಬೆಳೆಯುತ್ತದೆ. ಒಂದು ಮಗುವಿಗೆ ತಂದೆಯ ಕೀರ್ತಿ ಹಾಲಾಗಿ ದೊರೆಯಬಹುದು, ಒಂದು ಮಗುವಿಗೆ ತಂದೆಯ ಸಮೃದ್ಧಿ ಹಾಲಾಗಿ ದೊರೆಯಬಹುದು, ಒಂದು ಮಗುವಿಗೆ ತಂದೆಯ ಪಾಂಡಿತ್ಯ ಹಾಲಾಗಿ ದೊರೆಯಬಹುದು, ಒಂದು ಮಗುವಿಗೆ ತಂದೆಯ ಗಳಿಕೆ ಹಾಲಾಗಿ ದೊರೆಯಬಹುದು. ಇಂದು ಬಹುಮಂದಿ ಮಕ್ಕಳು ಈ ಯಾವುದೂ ಹಾಲಾಗಿ ದೊರೆಯದೆ ಹಾಳಾಗಿ ಸೊರಗಿದವರು ಸದಾಶಿವಗುರು. ತುಟಿಗೆ ಕೊಳಲಿಟ್ಟು ಉಸಿರು ಊದುವಾತನೊಬ್ಬನು, ಆತನ ಕೊಳಲ ಕಣ್ಣ ಮೇಲೆ ಬೆರಳಿಟ್ಟು ತೆಗೆವಾತನೊಬ್ಬನು, ಅದೆಂತಹ ವೇಣುಗಾನವಾದೀತಯ್ಯ. ಪಿಟೀಲು ಎದೆಗಾನಿಸಿಕೊಂಡು ಕೈ ಬೆರಳನು ತಂತಿಗಳ ಮೇಲೆ ಆಡಿಸುವಾತನೊಬ್ಬನು, ಬಳಿಯೊಳು ಕುಳಿತು ಕಮಾನು ತಂತಿಗಳ ಮೇಲೆ ಎಳೆವಾತನಿನ್ನೊಬ್ಬನು, ಅದೆಂತಹ ಪಿಟೀಲು ವಾದನವಯ್ಯ. ಒಬ್ಬನ ಕೈಯ ಒಂದು ಕಂಚಿನ ತಾಳಕ್ಕೆ ಮತ್ತೊಬ್ಬನ ಕೈಯ ಮತ್ತೊಂದು ಕಂಚಿನ ತಾಳ ತಾಡನ ಅದೆಂತಹ ತಾಳವಾದನವಯ್ಯ. ನಮ್ಮ ಘನ ಸರ್ಕಾರದ ಅನೇಕ ಆಡಳಿತದ ವಿಧಿವಿಧಾನಗಳು ಇಂಥ ರೀತಿಯವು. ಆ ವೃಂದಗಾನದ ನಾಯಕ ನರಕದ ತೀವ್ರ ಶಿಕ್ಷೆಯ ಅನುಭವಿಸಿಯೇ ಅರಿಯಬೇಕು ಸದಾಶಿವಗುರು. ಸ್ವಾನುಭವದ ಆವುದೋ ಭಾವ ಮನದ ಆಕಾಶದೊಳು ಕಿರಿ ಚುಕ್ಕಿಯಂತೆ ಮೂಲೆಯೊಳು ಹೊಳೆವುದಯ್ಯ. ಇದನ್ನೇ ನೆನೆ ನೆನೆದ ವೇಳೆ ಮನದ ಉದ್ದಗಲದೊಳು ತಾನೇ ತಾನಾಗಿ ಅದು ಬೆಳೆದು ನಿಲ್ಲುವುದಯ್ಯ. ಇದಕ್ಕೊಂದು ರೂಹು ಬರಲೆಂದುಕೊಂಡು ಅಕ್ಷರದೊಳದನು ಹಿಡಿದಿಡುವೆನೆಂದು ಲೆಕ್ಕಣಿಯ ಕೈಗೆ ನಾ ತೆಗೆದುಕೊಳ್ಳುವೆನಯ್ಯ. ಅಕ್ಷರಕ್ಷರವ ಕೊಟ್ಟು ಪದ ಪದವನಿಟ್ಟು ಹೊಸ ಛಂದದೊಳಗೆ ಅದ ಹಿಡಿದೆನೆಂದು ನಾ ಹಿಗ್ಗಿ ನಲೆವೆನಯ್ಯ. ಇಂಥ ಅಕ್ಷರವ ಇಂತಿಂಥ ರೀತಿಯೊಳು ಇಂತಿಂಥ ಪದಪುಂಜದೊಳಗಿಟ್ಟು ಇಂತಿಂಥ ಆಯ ಆಯವನಳವಡಿಸು ಎಂದು ನಿಂತು ಹಿಂದೆ ನೀ ತಿದ್ದಿಕೊಡುತ್ತಿದ್ದೆ ಎಂಬುದಾ ಬಳಿಕ ನನಗೆ ಅರಿವಪ್ಪುದಯ್ಯ. ಅದನರಿತು ನಾನು ಕುಕಿಲಿರಿದು ನಿನಗೆ ಕುಂಬಿಡುವೆನಯ್ಯ ಸದಾಶಿವಗುರು. ಮೊನ್ನೆಯ ಆಚೆ ಮೊನ್ನೆಯ ಮಕ್ಕಳು ದೇವರ ಪೂಜೆಯ ಆಟವಾಡುತ್ತಿದ್ದರು. ನಿನ್ನೆಯ ಇಂದಿನ ಮಕ್ಕಳು ಚುನಾವಣೆಯ ಆಟವಾಡುತ್ತಿದ್ದಾರೆ. ನಾಳೆಯ ನಾಡಿದ್ದಿನವರ ಮಕ್ಕಳು ಘೆರಾವು ಮುಷ್ಕರ ಧರಣಿ ಬಂಧುಗಳ ಆಟವಾಡಿಯಾರು. ಅದರಾಚೆಯ ಮಕ್ಕಳು ನ್ಯಾಯಾಂಗ ತನಿಖೆಯ ಆಟವಾಡಿ ದಂಡನೆಯ ತೀರ್ಪಿತ್ತಾರು. ಆ ಮುಂದಣ ಮಕ್ಕಳು ಏನ ನಾಡಿದರೂ ಅದು ಆಟವಾಗಲಾರದು ಸದಾಶಿವಗುರು.
ಪರಿಣಾಮದೊಳು ಅಲೌಕಿಕವಾದ ಆನಂದವಪ್ಪೊಡೆ ಅದು ಕಾವ್ಯ. ಪರಿಣಾಮದೊಳು ಪರೋಕ್ಷವಾಗಿ ಸತ್ಪ್ರೇರಣೆಯ ಒಪ್ಪಡೆ ಅದು ಕಾವ್ಯ. ಪರಿಣಾಮದೊಳು ಸಮ್ಯಕ್ ದೃಷ್ಟಿಯ ಉನ್ಮೀಲನವನೊಪ್ಪೊಡೆ ಅದು ಕಾವ್ಯ. ಪರಿಣಾಮದೊಳು ರಸಪ್ರತೀತಿಯ ಪರಮ ವಿಶ್ರಾಂತಿಯ ಶಾಂತಿಯ ಮಹಾನುಭವದೊಳು ಆತ್ಮಲೀಯ ಒಪ್ಪೊಡೆ ಅದು ಕಾವ್ಯ. ಸರ್ವೋದಯದ ಸರ್ವ ಸಮನ್ವಯದ ಪರಿಪೂರ್ಣತೆಯ ಮಹಾದ್ವೈತರ ಆನಂದದೊಳಾತ್ಮ ತನ್ನ ಸಹಜಾವಸ್ಥೆಯೊಳು ನಲಿವೊಡೆ ಅದು ಕಾವ್ಯ. ಉಳಿದುದೆಲ್ಲವೂ ಅಕಾವ್ಯ, ಅಸಂಗತ ಕಾವ್ಯ, ಅಬದ್ಧ ಕಾವ್ಯ, ಅಧಮ ಕಾವ್ಯ ಸದಾಶಿವಗುರು. ಅನಿರೀಕ್ಷಿತವಾಗಿ, ಅಯಾಚಿತವಾಗಿ, ಅಪ್ರಯತ್ನ ಪೂರ್ವಕವಾಗಿ, ಅಲೌಕಿಕವಾಗಿ, ಅಪ್ರತ್ಯಕ್ಷವಾಗಿ, ಆದರೆ ಅತಿ ಸಹಜವಾಗಿ ನಮ್ಮ ಚೇತನವ ಶಿವಪಥಕ್ಕೆ ತಿರುಗಿಸಬಲ್ಲುದಾಗಿ ಸ್ವತ್ವದ ಸತ್ವದಿಂದ ರಮ್ಯೋಜ್ವಲ ರಸೋತ್ಕಟ ಧ್ವನಿಚಿತ್ರವಾಗಿ ಮೆರೆವಂಥ ಕಾವ್ಯ ಆತ್ಮದನುಭಾವದ ದಿವ್ಯ ಕಾವ್ಯ ಸದಾಶಿವಗುರು. ಆ ಒಬ್ಬ ಡೊಂಬನು ತನ್ನ ಎಳೆಯ ಬಾಲೆಯನು ಗಣೆಯ ಮೇಲೆ ಸಾಮು ಮಾಡಿಸುತ್ತಿದ್ದುದನು ಊರ ಜನ ಘೇರಾಯಿಸಿ ಎದೆ ಬಾಯಿಗೆ ಬಂದಂತೆ ನೋಡುತ್ತಿದ್ದರು. ಆ ದಾರಿಯಾಗಿ ಮೋಹ ಬಾವಿಗೆ ಬಂದ ನೀರೆಯೊಬ್ಬಳು ಅಲ್ಲಿ ತಾನೂ ನೋಡುತ್ತಾ ನಿಂತಳು. ಅವಳ ತಲೆಯ ಮೇಲೊಂದು ಸಿಂಬಿ, ಸಿಂಬಿಯ ಮೇಲೆ ಒಂದರ ಮೇಲೊಂದರಂತೆ ಎರಡು ತುಂಬಿದ ಕೊಡ, ಹೆಗಲ ಮೇಲೊಂದು ಮೂವತ್ತಡಿಯ ಸುರುಳಿ ಸುತ್ತಿದ ಬಾವಿಯ ಹಗ್ಗ. ಒಂದು ಕಂಕುಳಲ್ಲಿ ಮಗು ಒಂದು, ಮತ್ತೊಂದು ಕಂಕುಳೊಳು ಮತ್ತೊಂದು ಕೊಡ. ಇಷ್ಟು ಹೊರೆ ಹೊತ್ತ ಆ ದೃಢ ನೀರೆ ನಿಷ್ಪಂದ ನೇತ್ರೆಯಾಗಿ ಆ ಗಣಿಯ ಮೇಲಣ ಬಾಲೆಯ ನೋಡುತ್ತಿದ್ದಳು. ಆ ಡೊಂಬನ ಆಟವನ್ನು ತೊರೆದು ಜನ ಈ ನಿಂತ ನಿಲುವಿನ ಅಬಲೆಯನ್ನು ನೋಡುತ್ತಾ ಹಣ್ಣಾದರು. ಅಲ್ಲ, ಸಬಲೆಯನ್ನು ನೋಡುತ್ತಾ ಹಣ್ಣಾದರು ಸದಾಶಿವಗುರು. ಕೇದಗೆಯ ಕಂಪೆಲ್ಲಿ, ಮಲ್ಲಿಗೆಯ ಪೆಂಪೆಲ್ಲಿ, ಸಂಪಿಗೆ ಗುಲಾಬಿಗಳ ಸೌರಭಗಳೆಲ್ಲಿ, ಕಾರಂಜಿ ಕಣ್ಣಿನಿಂದುಗುವ ಕುಳಿರ್ವನಿಯಲ್ಲಿ, ತುಂಗಭದ್ರೆಯ ತೆರೆಯ ಸೀರ್ಪನಿಗಳೆಲ್ಲಿ, ಅಲ್ಲಿ ನಾನಿರಬೇಕು, ಅಲ್ಲಿ ನಾನೀನಿಹೆನಾಗಿ ಸದಾಶಿವಗುರು. ಆ ಬಾನು ನೀಲ, ಈ ಕಡಲು ನೀಲವೂ ಕಾಡು ನೀಲ, ಈ ನೀಲ್ ಈ ನೆಲ ನೀಲ, ಆ ಮಲೆ ನೀಲವೂ ಶಿಲೆ ನೀಲ, ಈ ಎಲ್ಲ ನೀಲದೊಳು ನಾ ಲೀನ ಸದಾಶಿವಗುರು.
ಈ ವಚನಗಳು ಎಲ್ಲರಿಗೂ ಕೂಡ ಅರ್ಥವಾಗಿದೆ ಎಂದು ನಾನಾದರೂ ಭಾವಿಸ್ತೇನೆ. ಈ ವಚನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ಈ ವಚನಗಳನ್ನು ಹಂಚಿ ಅಂತ ಹೇಳ್ತಾ ಮುಂದಿನ ಹೊಸ ವಿಚಾರದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.